ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ರಮ್ಯಾ. ಇವತ್ತು ನಾನು ಮಾಡ್ತಾಯಿದ್ದೀನಿ ಪಾಲಕ್ ಚಿಕನ್ ರೆಸಿಪಿನ. ಅದು ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು ಹೇಳ್ತೀನಿ ನಾನಿವತ್ತು. ಮೊದಲಿಗೆ ನಾನು ಪಾಲಕ್ ಸೊಪ್ಪು ತೊಗೊಂಡಿದ್ದೀನಿ ಒಂದು ಅರ್ಧ ಕಟ್ಟಷ್ಟು, ಮತ್ತು ಒಂದು ದಪ್ಪ ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು 4 ಮೆಣ್ಸಿನ್ಕಾಯಿನ ಇಟ್ಕೊಂಡಿದ್ದೀನಿ, ಮತ್ತು ಒಂದು ಟೊಮೊಟೊನ ರುಬ್ಬಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಅರ್ಧ kg chicken ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ನಾನು ಪಲಾವ್ ಎಲೆ, ಲವಂಗ, ಒಂದು 5-6 ಗೋಡಂಬಿ, ಕಸ್ತೂರಿ ಮೇಥಿ ಮತ್ತು red chilli powder, turmeric powder ಮತ್ತು ಧನಿಯಾ ಪೌಡ್ರು ಇದಿಷ್ಟನ್ನು ಎತ್ತಿಟ್ಕೊಂಡಿದ್ದೀನಿ. ಇದು ಇಷ್ಟಿದ್ರೆ ನಾವು ಪಾಲಕ್ ಚಿಕನ್ನ ಈಸಿಯಾಗಿ ಮಾಡ್ಬೋದು. ಇದು ರೊಟ್ಟಿಗೆ ಮತ್ತು ಚಪಾತಿಗೆ ಮತ್ತು ರೈಸ್ಗೆ ಇದಕ್ಕೆ ಬೆಸ್ಟ್ ಕಾಂಬಿನೇಷನ್ ಇರುತ್ತೆ. ಈಸಿಯಾಗಿ ಮಾಡ್ಬೋದು, ತುಂಬ ರುಚಿಯಾಗಿ ಬರುತ್ತೆ. ನೀವೊಂದು ಸಲ ಮಾಡ್ಕೊಂಡು ಊಟ ಮಾಡಿ. ಅದಕ್ಕೂ ಮುಂಚೆ ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಮೊದಲಿಗೆ ನಾನಿಲ್ಲಿ ಪಾಲಕ್ ಸೊಪ್ಪನ್ನ ಬೇಯಿಸಿಟ್ಕೊಂಡಿರ್ತೀನಿ ಪಕ್ಕಕ್ಕೆ. ಅದಾದಮೇಲೆ ಬಾಣಲಿಗೆ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕಿ ನಾನು ಇಲ್ಲಿ ಪಲಾವ್ ಎಲೆ ಮತ್ತು ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಲವಂಗ ಇದಿಷ್ಟನ್ನು ಹಾಕಿ ಈರುಳ್ಳಿ ಒಂಬಣ್ಣ ಬರೋ ತನಕನೂ ಫ್ರೈ ಮಾಡಬೇಕಾಗುತ್ತೆ. ಈರುಳ್ಳಿ ಒಂಬಣ್ಣ ಬಂದ ಮೇಲೆ ನಾವೇನಿದ್ರು ನೆಕ್ಸ್ಟ್ ಮಸಾಲಾನ ಸೇರಿಸ್ಬೇಕು. ಇದಕ್ಕೆ ಹೇಳ್ದಂಗೆ ಒಂದು ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಹಾಕ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ಮೇಲೆ ತಳ ಹಿಡಿದ್ಬಿಡುತ್ತೆ. ನಾವು ನೋಡ್ಕೊಂಡು ಆವಾಗವಾಗ ಕೈ ಆಡ್ತಾ ಇದ್ದು ನಾವು ಈರುಳ್ಳಿನ ಫ್ರೈ ಮಾಡಬೇಕಾಗತ್ತೆ. ಅದಾದಮೇಲೆ ನಾನು ಏನು ಮಸಾಲ ತೆಗೆದಿಟ್ಕೊಂಡಿರ್ತೀನಿ, ರೆಡ್ ಚಿಲ್ಲಿ ಪೌಡ್ರು, ಧನಿಯಾ ಪೌಡ್ರು ಮತ್ತು ಅರಿಶಿನ, ಕಸ್ತೂರಿ ಮೇಥಿ ಇದೆಲ್ಲನೂ ಒಟ್ಟಿಗೆ ಸೇರಿಸ್ತಾ ಇದ್ದೀನಿ. ಸೇರಿಸಿ ಒಂದೆರಡು ಸಲ ಕೈ ಆಡಿಸಿ ನಾನು ಟೊಮೊಟೊ ಪೇಸ್ಟ್ ಏನು ಮಾಡ್ಕೊಂಡಿರ್ತೀನಿ ಅದನ್ನು ಹಾಕಿ ಚೆನ್ನಾಗಿ ಒಂದು 5 ನಿಮಿಷ ಬೇಯಿಸ್ಬೇಕಾಗುತ್ತೆ. ಅದಾದಮೇಲೆ ನಾವು ಸೊಪ್ಪು ಬೇಯಿಸಿಟ್ಕೊಂಡಿರ್ತೀವಲ್ಲ ಪಾಲಕ್ ಸೊಪ್ಪು, ಅದನ್ನು ಮತ್ತು ಗೋಡಂಬಿನೂ ನುಣ್ಣಾಗಿ ಪೇಸ್ಟ್ ಮಾಡಿ ಇಟ್ಕೊಳ್ಳೋಣ. ಇಲ್ಲಿ ಮಸಾಲ ಒಂದು 5 ನಿಮಿಷ ಚೆನ್ನಾಗಿ ಬೆಂದ ಮೇಲೆ, ಹಸಿ ಸ್ಮೆಲ್ ಹೋದ್ಮೇಲೆ, ಎಣ್ಣೆ ಬಿಟ್ಕೊಂಡ್ಮೇಲೆ ನಾವು ಏನು ಚಿಕನ್ ವಾಶ್ ಮಾಡಿ ಇಟ್ಕೊಂಡಿರ್ತೀವಿ ಆ ಚಿಕನ್ನ ಸೇರಿಸೋಣ. ಆ ಚಿಕನ್ನ ಇದರಲ್ಲೇ ಸೇರಿಸಿ ಒಂದು 5 ನಿಮಿಷದಷ್ಟು ಚಿಕ್ಕ ಹುರಿಲಿಟ್ಕೊಂಡು ಚಿಕನ್ ಬೇಯೋಕ್ಕಿಡೋಣ. ಇದೇ ಹದದಲ್ಲಿ ಬೇಯಬೇಕು. ಯಾಕೆಂತಂದ್ರೆ ತುಂಬ ಫಾಸ್ಟಾಗಿ ಬೇಯೋಕೆ ಇಟ್ಬಿಟ್ರೆ ಚಿಕನ್ ಎಲ್ಲ ಬೇಗ ಬೆಂದು ಮುದ್ದೆ ಮುದ್ದೆ ಥರ ಆಗೋಗುತ್ತೆ. ಹಂಗಾಗಿ ಅದಾದಮೇಲೆ ನಾವು ರುಬ್ಬಿಟ್ಕೊಂಡಿರ್ತೀವಲ್ಲ ಪಾಲಕ್ ಸೊಪ್ಪಿಂದು ಮಿಶ್ರಣ, ಅದನ್ನು ಈ ಚಿಕನ್ಗೆ ಸೇರಿಸ್ಬೇಕಾಗುತ್ತೆ. ನೋಡಿ, ಕಲರ್ ಯಾವುದೇ ರೀತಿ ಚೇಂಜ್ ಆಗಿಲ್ಲ, ಎಷ್ಟು ಡಾರ್ಕಾಗಿ ಗ್ರೀನಾಗಿ ಬಂದೈತೆ. ಇದು ಹಿಂಗೆ ಬರಬೇಕು ಅಂತ ಅಂದರೆ ನಾವು ಪಾಲಕ್ ಸೊಪ್ಪು ಬೇಯಿಸ್ಬೇಕಾದ್ರೆ ಇದಕ್ಕೆ ಒಂದು ಹಳಿ ಉಪ್ಪಾಕಿ ಬೇಯಿಸಿದರೆ ಅದು ಕಲರ್ ಚೇಂಜ್ ಆಗಲ್ಲ, ತುಂಬ ಸ್ಟ್ರಾಂಗಾಗಿ ಕಾಣಿಸ್ತಾ ಇರ್ತದೆ. ಇದಕ್ಕೆ ಉಪ್ಪಾಕಿ ಒಂದು 5 ನಿಮಿಷದಷ್ಟು ಬೇಯೋಕ್ಕಿಟ್ಟು ನಮ್ಗೆ ಯಾವ ಹದಕ್ಕೆ ಬೇಕೋ ಆ ಹದದಲ್ಲಿ ನಾವು ಗ್ರೇವಿನ ರೆಡಿ ಮಾಡ್ಕೋಬೇಕಾಗುತ್ತೆ. ತುಂಬ ಈಸಿಯಾಗುತ್ತೆ, ತುಂಬಾ ರುಚಿಯಾಗಿರುತ್ತೆ. ನೀವೊಂದು ಸಲ ಮಾಡ್ಕೊಂಡು ಊಟ ಮಾಡಿ ಹೆಂಗೆ ಬಂತು ಅಂತ ಅಂದ್ಬಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ.
ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಾನಿಲ್ಲಿ ಈ ಪಾಲಕ್ ಚಿಕನ್ನ ಚಪಾತಿಗೆ ಕಾಂಬಿನೇಷನ್ ಆಗಿ ಮಾಡ್ತಾಯಿದ್ದೀನಿ. ನಮಗಂತೂ ತುಂಬ ರುಚಿಯಾಗಿತ್ತು, ತುಂಬ ಚೆನ್ನಾಗಿ ಬಂದಿತ್ತು. ವಿಡಿಯೋ ನೋಡಿದ್ದಕ್ಕೆ thank you.